ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿಯ JCBM ಕಾಲೇಜಿನ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ನ ಉಪಾಧ್ಯಕ್ಷರು, ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದ ಜಾಯಿಂಟ್ ಸೆಕ್ರೆಟರಿ, ಹಾಗೆಯೇ ಲಯನ್ಸ್ ಕ್ಲಬ್ ಕೊಪ್ಪ ಸಹ್ಯಾದ್ರಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಜಯಂತ್ DN ನಮ್ ಜೊತೆ ಇದ್ದಾರೆ. ಜಯಂತ್ ಅವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಫೈನ್.
ಜಯಂತ್ ಅವರೇ, ಪ್ರಸ್ತುತ ಏನು ಕೊಪ್ಪ ತಾಲೂಕು ಏನು ಕೊಪ್ಪದ ಲಯನ್ಸ್ ಕ್ಲಬ್ ಸಹ್ಯಾದ್ರಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹಾಂ ಹಾಂ ಹೌದು,
ಹೇಗಿದೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯ ಒಂದು ಸೇವೆ, ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತು. ನಾವು ಜಿಲ್ಲಾ ಮಟ್ಟದಲ್ಲಿ ನಾವು 10ನೇ ಸ್ಥಾನದಲ್ಲಿ ಇದ್ದೀವಿ ಈಗ.
ಓಕೆ,
10ನೇ ಸ್ಥಾನದಲ್ಲಿದ್ದೀವಿ ನಾವು. ಅಂದರೆ ವಿತಿನ್ 10, 10ರ ಒಳಗೆ ಬರಬೇಕು ಅಂತ ನಮ್ಮ ಪ್ರಯತ್ನ ನಡೀತಾ ಇದೆ. ಇನ್ನೂ 3 ತಿಂಗಳು ಇದೆ ನಮ್ಮ ಅವಧಿ, 4 ತಿಂಗಳಿದೆ. ಆ ನಂತರದಲ್ಲಿ ನಾವು ಇನ್ನೂ ಕಾರ್ಯಕ್ರಮಗಳನ್ನು ಮಾಡಬೇಕು. ಈಗಾಗಲೇ ನಾವು 100, 115 ಕಾರ್ಯಕ್ರಮಗಳನ್ನು ಚಟುವಟಿಕೆಗಳನ್ನು ಮಾಡಿ ನಾವು ಮೊನ್ನೆ ಗವರ್ನರ್ ಬಂದಾಗ ಸಹ ಭಾರಿ ಅಪ್ರಿಸಿಯೇಷನ್ ಮಾಡಿದ್ದಾರೆ.
ಈಗ ಪ್ರಮುಖವಾಗಿ ಜಯಂತ್ ಅವರೇ, ನೀವೀಗ ಅಧ್ಯಕ್ಷರಾಗಿ ಹತ್ತತ್ರ 8 ತಿಂಗಳುಗಳಾಗಿರುವಂತದ್ದು. 8 ತಿಂಗಳ ಅವಧಿಯಲ್ಲಿ ಜಯಂತ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಿರುವಂತಹ ಪ್ರಮುಖ ಕಾರ್ಯಕ್ರಮ ಏನು?
ಪ್ರಮುಖ ಕಾರ್ಯಕ್ರಮ ಅಂದರೆ ನಾವು ಸುಮಾರು ಜುಲೈ 31ರಲ್ಲಿ ನಾವು ಪದಗ್ರಹಣ ಆಯಿತು ನಮ್ಮದು. ಆ ಪದಗ್ರಹಣ ಸಂದರ್ಭದಲ್ಲಿ ನಮ್ಮ PDG Venkatesh HG ಅವರು ನೆರವೇರಿಸಿಕೊಟ್ರು. ಆ ಸಂದರ್ಭದಲ್ಲಿ ನಾವು ಫಸ್ಟಿಗೆ ಒಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಬೇಕು ಅಂತ ಹೇಳಿ ನಾವು ಅಂದರೆ ಕೃಷಿಗೆ ಆದ್ಯತೆ, ವಿದ್ಯೆ ಎಜುಕೇಷನಿಗೆ ಆದ್ಯತೆ, ನಂತರ ಈ ಸರ್ವಿಸ್ ಒಳ್ಳೆ ಅಧಿಕಾರಿಗಳನ್ನ ಗುರುತಿಸುವುದು, ಈ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಬೇಕು. ಮತ್ತು ಈ ಸಾಧಾರಣವಾಗಿ ಈ ಹಾಸ್ಪಿಟಲ್ ಇದು ಏನು ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿ ರೋಗಿಗಳಿಗೆ ನಾವು ಯಾವ ರೀತಿ ಅವರು ಕೆಲವರು ರೋಗಿಗಳು ಚಿಕಿತ್ಸೆ ಪಡೀಲಿಕ್ಕೆ ಅವ್ರಿಗೆ ಏನನ್ನೋದೇ ಗೊತ್ತಿರುವುದಿಲ್ಲ.
ಹಾಸ್ಪಿಟಲ್.
ಅಂಥ ಸಂದರ್ಭದಲ್ಲಿ ಅವ್ರನ್ನೆಲ್ಲ ಗುರುತಿಸಿ ನಾವು ಈಗ ಮೂಳೆ ಸಾಂದ್ರತೆ ಇರ್ಬೋದು, ಮತ್ತು ಹೆಣ್ಣು ಮಕ್ಕಳಿಗೆ ಕೆಲವೊಂದು ಈ ವಿಚಾರಗಳನ್ನ ಹೇಳಲಿಕ್ಕೆ ಕಷ್ಟ ಇರ್ಬೋದು, ಅಂತ ಇದನ್ನ ಚಟುವಟಿಕೆಗಳನ್ನು ನಾವು ನೆರವೇರಿಸಿಕೊಟ್ಟಿದ್ದೀವಿ. ಅದಕ್ಕೆ ಅಂದರೆ ಈ ಉದಾಹರಣೆಗೆ ನೋಡಿ, ನಾವು ರೈತರು ಅಂತೇಳಿ ನಾವು ಬೇರ್ಕೊಡಿಗೆ ಶ್ರೀನಿವಾಸ್ ಗೌಡ್ರು ಅಂತ ಅವ್ರನ್ನ ಗುರುತಿಸೋದು. ಅವರು ಅಂದರೆ ಅತಿ ಬಡತನದಲ್ಲಿ ಬಂದು ಅವರು ಮೇಲೆ ಬಂದಿರುವಂಥದ್ದು. ಅವರು ಹೈನುಗಾರಿಕೆ ಮತ್ತು ನಾಟಿ ವೈದ್ಯ ಈ ಥರದಲ್ಲಿ ಮಾಡಿ ಅವರು ಬಂದಿರುವಂಥದ್ದು. ಅಂಥವ್ರನ್ನ ಗುರುತಿಸಿ ನಾವು ಒಂದು ಸನ್ಮಾನ ಮಾಡೋದು. ನಂತರ ವಿದ್ಯಾ ಇದು ಅಧಿಕಾರಿಗಳಲ್ಲಿ ಉತ್ತಮ ಕೆಲಸ ನಿರ್ವಹಿಸಿದಂಥ RD Ravindra ಅಂತ ಅವರನ್ನ ನಾವು ಗುರುತಿಸಿದ್ವು. ಅಂದ್ರೆ ಒಂದು ಅಧಿಕಾರಿ ಒಳ್ಳೆ ಮಾಡಿದ್ರೆ ಇವರನ್ನು ಗುರುತಿಸ್ತಾರೆ ಅಂತ ಹೇಳಿ ಆ ರೀತಿ ಮಾಡಿದ್ವು. ನಂತರ ನಾವು ಮೇಜರ್ ಸುಮುಖ್ ಅಂತ ಅವ್ರನ್ನ ಗುರುತಿಸಿ ನಾವು ಅವರನ್ನ ಮನೆಗೆ ಹೋಗಿ ಸನ್ಮಾನ ಮಾಡೋದು. ಅಂದ್ರೆ ಅವರು ಆ ಥರ ಮಾಡಿದಾಗ, ಒಳ್ಳೊಳ್ಳೆ ಕಾರ್ಯಗಳು ಮಾಡಿದಾಗ ಹೋ ನಾವು ಮಾಡಬೇಕು ಅನ್ನೋ ಒಂದು ಭಾವನೆ ಬರ್ತದೆ. ನಂತರ ಎಜುಕೇಶನಿಗಾಗಿ MS ಮಾಡಿದಂಥ ಈ ವೆಟರ್ನರಿಲಿ ಅವರು ಒಬ್ಬರು ಮಾಡಿದ್ರು, ನಮ್ಮ ಕ್ಲಬ್ಬಿನ ಮೆಂಬರ್ ಮಗಳೇ, ಅವ್ರನ್ನ ಗುರುತಿಸಿ ನಾವು ಇದು ಮಾಡುದು. ಮತ್ತೆ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಟ್ಟರು. ನಂತರ ಇನ್ನು ಎಲ್ಲ ಶಾಲೆಯ ಮಕ್ಕಳಿಗೆ ಈ ಲೇಖನಿ ಸಾಮಗ್ರ, ಪುಸ್ತಕಗಳನ್ನು ಎಲ್ಲ ಕೊಟ್ಟು ಸಹಕಾರ ನೀಡುವುದು. ಮತ್ತೆ ಹೆಚ್ಚಾಗಿ ನಾವು ಈ ಹಾಸ್ಪಿಟಲ್ ಅಂದ್ರೆ ನಮಗೆ ಆದರ್ಶ ಹಾಸ್ಪಿಟಲ್ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ನಟರಾಜ್ ಮತ್ತು ಡಾಕ್ಟರ್ ಅನಿತಾ ನಟರಾಜ್ ಅವರು ನಮಗೆ ತುಂಬಾ ಸಹಕಾರ ನೀಡಿದ್ರು. ಅವರ ಹಾಸ್ಪಿಟಲಲ್ಲಿ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಮಗೆ ಸಹಕಾರ ನೀಡಿ ನಮ್ಮ ಕ್ಲಬ್ಬಿಗೆ
ಡಯಾಲಿಸಿಸ್ ಸೆಂಟರ್ ಕೂಡ ಮಾಡಿರುವಂಥದ್ದು.
ಎಸ್, ಡಯಾಲಿಸಿಸ್ ಸೆಂಟ್ರು ಅದೊಂದು ಬೇರೆ ಕಾರ್ಯಕ್ರಮಗಳಿಗೆ ಅವರು ನಮಗೆ ಪ್ರೋತ್ಸಾಹ ಕೊಟ್ಟರು. ಅದಲ್ಲ, ಮತ್ತೆ ಡಯಾಲಿಸಿಸ್ ಸೆಂಟರ್ ಹಾಗೆ 950ಕ್ಕೆ ಒಬ್ಬರಿಗೆ ಒಂದು ಡಯಾಲಿಸಿಸ್ ಮಾಡಲಿಕ್ಕೆ ಎಲ್ಲೂ ಅವಕಾಶ ಇಲ್ಲ. ಅದು ಯಾವ ಇದರಲ್ಲೂ ಇಲ್ದಿದ್ದಾಗ ಕೊಪ್ಪದಲ್ಲಿ ಲಯನ್ಸ್ ಕ್ಲಬ್ ಅಂದ್ರೆ ಎಲ್ಲ ಕ್ಲಬ್ನವರು ಸೇರಿದ್ದೀವಿ ನಾವು, 6 ಕ್ಲಬ್ನವರು. ಡಯಾಲಿಸಿಸ್ ಸೆಂಟರ್ ಆಗಿ ಅದನ್ನು ನಡ್ಸ್ಕೊಂಡು ಹೋಗ್ತೇವೆ. ನಮ್ಮ ಕ್ಲಬ್ಬಿನ ಶಂಕರಪ್ಪ ಅಂತ ಅವರು ಅಲ್ಲಿ ಟ್ರೆಜರರ್ ಆಗಿದ್ದಾರೆ.
ಈಗ ಪ್ರಮುಖವಾಗಿ ಜಯಂತ್ ಅವರೇ, ನೀವು ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡಿರುವಂತದ್ದು.
ಹೌದು. ಹಾ. ಹ್ಮ್.
ಈಗ ಲಯನ್ಸ್ ಕ್ಲಬ್ ಅಂತ ಬಂದಾಗ ಅದಿರುವಂತದ್ದು ಒಂದು ಸಾರ್ವಜನಿಕ ಸೇವೆಗೆ ಹೆಚ್ಚಾಗಿ ತೊಡಗಿಕೊಳ್ಳುವಂಥದ್ದು, ಸಾರ್ವಜನಿಕ ಕಷ್ಟ ಸಂದರ್ಭದಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೆ ಅಥವಾ ಬೇರೆ ಬೇರೆ ರಂಗದಲ್ಲಿರೋರಿಗೆ ಸಹಾಯ ಮಾಡುವುದು ಮೂಲ ಉದ್ದೇಶ ಆಗಿರುತ್ತೆ.
ಹೌದು.
ಆ ಜಯಂತ್ ಅವರಿಗೆ ಈ ಒಂದು ಲಯನ್ಸ್ ಕ್ಲಬ್ ಸೇರ್ಬೇಕು ಅನ್ನುವ ಆಸಕ್ತಿ ಬಂದಿದೆ ಯಾವಾಗ?
ಲಯನ್ಸ್ ಕ್ಲಬ್ ಸಹ ನಾನು ಆ ಲಯನ್ಸ್ ಕ್ಲಬ್ಬಿಗೆ ನಮಗೆ ಬಹಳ ದೂರ ಆಗ್ತದೆ ಅಂತ ಹೇಳಿ ನಾನು ಇಲ್ಲಿ ಜೈಪುರ ರೋಟರಿ ಕ್ಲಬ್ ಏನಾದ್ರು ರಿಟೈರ್ ಆದ್ಮೇಲೆ ಸೇರೋಣ ಅಂತ ಇದ್ದೆ. ಆದರೆ ನಮ್ಮ ಸ್ನೇಹಿತರಾದ KR Gopal ಗೌಡ್ರು ಮತ್ತು ಬೆಳ್ಳಪ್ಪ ಗೌಡ್ರು ಅವರು ಬಂದು, ನೀವು ಲಯನ್ಸ್ ಕ್ಲಬ್ಬಿಗೆ 13-14ರಲ್ಲಿ ನೀವು ಸೇರಲೇಬೇಕು ಅಂತ ಹೇಳಿ ನನ್ನನ್ನು ಪ್ರಥಮವಾಗಿ ಮೆಂಬರ್ ಮಾಡಿದ್ರು. ಆ ಮೆಂಬರ್ ಆದ ವರ್ಷನೇ ನನ್ನನ್ನು ಖಜಾಂಚಿಯಾಗಿ HR Ratnakar ಅವರು ಅಧ್ಯಕ್ಷರಾದಾಗ ಖಜಾಂಚಿಯಾಗಿ ಮಾಡಿದ್ರು. ನಂತರ ಒಂದು ವರ್ಷ ಬಿಟ್ಟು ನಂತರ ಪುನಃ ಕೆ.ಆರ್. ಚಂದ್ರಶೇಖರ್ ಅಧ್ಯಕ್ಷರಾದಾಗ ನನ್ನನ್ನು ಕಾರ್ಯದರ್ಶಿಯಾಗಿ ಮಾಡಿದ್ರು. ಹಾಗೆ ವರ್ಷ ನಂತರ ನೀವು ಪ್ರೆಸಿಡೆಂಟ್ ಆಗಬೇಕಂತಾನೆ ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರು, ಪ್ರಕಾಶ್ ಅಣ್ಣ ಇರ್ಬೋದು, ಪ್ರಭಕ್ಕ ಇರ್ಬೋದು, ಎಲ್ಲರೂ ಸಹ ನನಗೆ ಬಹಳ ಒಂದು ಇದು, ನೀವು ಅಧ್ಯಕ್ಷರಾಗಬೇಕು ಅಂತ ಯಾವಾಗ 15ರಿಂದನೇ. ಆದರೆ ನಾನೇ ಅದನ್ನ ಮುಂದೆ ಹಾಕ್ತಾ ಬಂದು ಈ ಸರಿ ನಾನು ಅಧ್ಯಕ್ಷ ಆದೆ. ನನಗೆ ಎಲ್ಲರೂ ಬಹಳ
ಖುಷಿ ಇದೆಯಾ ನಿಮ್ಮ ಒಂದು ಈ ವರ್ಷ ಈಗ ಹತ್ತತ್ರ 8 ತಿಂಗಳುಗಳು ಕಳೆದಿರುವಂತದ್ದು, ಈ 8 ತಿಂಗಳ ಅವಧಿಯ ಒಂದು ನಿಮ್ಮ ಒಂದು ಆಡಳಿತ, ನಿಮ್ಮ ಒಂದು ಸೇವೆ ಲಯನ್ಸ್ ಕ್ಲಬ್ ಕೊಪ್ಪ ಸಹ್ಯಾದ್ರಿ ಅಧ್ಯಕ್ಷರಾಗಿ ಖುಷಿ ಇದೆಯಾ ಜಯಂತ್ ಅವರಿಗೆ?
ಖುಷಿ ಇದೆ. ಖುಷಿ ಇದೆ, ಖುಷಿ ಇದೆ. ಖುಷಿ ಅಂದ್ರೆ ನಮ್ಮ ಕಾರ್ಯದರ್ಶಿ ನಿಲುವಳಿ ಸಂತೋಷ್ ಇರ್ಬೋದು ಮತ್ತು ಖಜಾಂಚಿಗಳಾದ ಕೆ.ಆರ್. ಚಂದ್ರಶೇಖರ್ ಅವರು ನಮಗೆ ಬಹಳ ಉತ್ತಮ ರೀತಿಯಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು ಎಲ್ಲ ಕ್ಲಬ್ಬಿನ ಸದಸ್ಯರು ಸಹ ನಾವು ಯಾವುದೇ ಹೇಳಿದ್ರು, ಪಾಸ್ಟ್ ಪ್ರೆಸಿಡೆಂಟ್ ಸುಮಾ ರಂಗಪ್ಪ ಇರ್ಬೋದು, ಎಲ್ಲರೂ ಶಂಕರಪ್ಪಣ್ಣ ಇರ್ಬೋದು, ಗೋಪಾಲ್ ಗೌಡ್ರು ಇರ್ಬೋದು, ಎಲ್ಲ ಪ್ರಕಾಶ್ ಅಣ್ಣ ಅಂತೂ ನಮಗೆ ಒಂಥರ ಇದು ಕ್ಲಬ್ಬಿನ ಒಂದು ಇದು ಏನ್ ಹೇಳ್ತಾರೆ ಬಲಗೈ. ಪ್ರಕಾಶ್ ಅಣ್ಣ ಇಲ್ದಿದ್ರೆ ಆ ಕ್ಲಬ್ ನಡೀತದೋ ಇಲ್ಲೋ ಅಂತ ಆ ಥರ ಒಂದು ನಡೀತಾ ಇದೆ. ಈಗ ಉತ್ತಮವಾಗಿ ನಡೆಸ್ತಾ ಇದ್ದೀವಿ, ಇನ್ನು ಮುಂದೆ ನಡ್ಕೊಂಡು ಹೋಗ್ತದೆ ಅಂತ ನಮ್ಮ ಭಾವನೆ. ಮುಂದೆ ಡಾಕ್ಟರ್ ನಟರಾಜ್ ಅವರು ಅಧ್ಯಕ್ಷರಾಗ್ತಾ ಇದ್ದಾರೆ, ಆದ್ರಿಂದ ಇನ್ನೂ ಹೆಚ್ಚಿನ ಅವರಿಗೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ನಾನು
ಪ್ರಮುಖವಾಗಿ ಜಯಂತ್ ಅವರೇ, ಈಗ ನಿಮ್ಗೆ ಇನ್ನೂ ಕೂಡ 4ರಿಂದ 5 ತಿಂಗಳ ಅವಧಿ ಇರುವಂತದ್ದು. ಈ ನಿಮ್ಮ ಒಂದು ಮುಂದಿನ ಒಂದು 4-5 ತಿಂಗಳ ಅವಧಿಯಲ್ಲಿ ಏನ್ ನಿರೀಕ್ಷೆ ಮಾಡಬಹುದು ಜಯಂತ್ ಅವರ ಅವಧಿಯಲ್ಲಿ? ಏನು ಉತ್ತಮ ಕೆಲಸಗಳಾಗಿರ್ಬೋದು, ಯಾವ ರೀತಿಯಾದ ಸೇವೆಯನ್ನು ನಿರೀಕ್ಷೆ ಮಾಡಬಹುದು?
ನಿರೀಕ್ಷೆ ಅಂದ್ರೆ ಮತ್ತೆ ಪುನಃ ನಾವು ಏನಾದ್ರು ಒಂದು ಹೆಲ್ತ್ ಕ್ಯಾಂಪ್ಗಳನ್ನ ಮಾಡಬೇಕು ಜನಗಳಿಗೆ ಅಂತ. ಅಂದ್ರೆ ಈಗ ಇನ್ನು ಬೇಸಿಗೆ ಬಂತು, ಬೇಸಿಗೆ ಬಂದಾಗ ಅವರಿಗೆ ಈ ರೋಗಗಳು ಈಗ ಏನಂದ್ರೆ ಮಂಗನ ಕಾಯಿಲೆ ಬರ್ಬೋದು, ಆ ಥರ ಎಲ್ಲ ಇದ್ದಾಗ ಅವರಿಗೆ ಒಂದು ಎಚ್ಚರಿಕೆ ಕೊಡಬೇಕು ರೈತರಿಗೆ. ರೈತರಿಗೆ ಕೆಲವು ಗೊತ್ತಿರಲ್ಲ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ಯೋಜನೆ ಉಂಟು. ಮತ್ತೆ ಅದೇ ಇನ್ನು ಅದೇ ಪ್ರಮುಖವಾಗಿ ಏನಂದ್ರೆ ನೀರನ್ನು ಮಿತವಾಗಿ ಬಳಸ, ಅಂದ್ರೆ ಹೆಚ್ಚಿಗೆ ನೀರನ್ನು ಕುಡಿಬೇಕು, ಬಟ್ ಬಳಸುವುದನ್ನು ಮಿತವಾಗಿ ಬಳಸಿ ಅಂತ ಒಂದು ಸೆಮಿನಾರ್ ಮಾಡೋಣ ಅಂತ ಇದ್ದೀವಿ.
ಜಯಂತ್ ಅವರೇ, ಇತ್ತೀಚೆಗೆ ಜಿಲ್ಲಾ ಗವರ್ನರ್ ಅವರು ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿ. ಹೇಗಿತ್ತು ಜಿಲ್ಲಾ ಗವರ್ನರ್ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ನಿಮ್ಮ ಕೊಪ್ಪ ಏನು ಲಯನ್ಸ್ ಕ್ಲಬ್ ಕೊಪ್ಪ ಸಹ್ಯಾದ್ರಿ ಕುರಿತಾಗಿ ಯಾವ ರೀತಿಯಾದ ಒಪಿನಿಯನ್ ಬಂದಿದೆ?
ಜಿಲ್ಲಾ ಗವರ್ನರ್ ಭೇಟಿ ನೀಡಿದಾಗ ಅವರು ಸಾಧಾರಣವಾಗಿ ಭೇಟಿ ನೀಡಿದಾಗ ಒಂದು ಸೈನ್ ಬೋರ್ಡ್ ಉದ್ಘಾಟನೆ ಮಾಡೋದು ಒಂದು ಅವರಿಗೆ ಕೊಡುವ ಒಂದು ಗೌರವ.
ನಾವು ಸಾಧಾರಣವಾಗಿ ಒಂದು ಸೈನ್ ಬೋರ್ಡ್ ಮಾಡ್ತಿದ್ದು, ಈ ಸರಿ 3 ಸೈನ್ ಬೋರ್ಡ್ ಮಾಡಿದ್ದೀನಿ. ಒಂದು ನಾರ್ವೆಲ್ಲಿ, ಒಂದು ಚೌಡೇಶ್ವರಿ ನಗರಕ್ಕೆ ಹೋಗುವ ಇದರಲ್ಲಿ, ಮತ್ತೊಂದು ತ್ಯಾಗರಾಜ ರೋಡಲ್ಲಿ. ಹಾಗೆ ಮತ್ತೆ ಅದೇ ದಿನ ಮೂಳೆ ಸಾಂದ್ರತೆ ಬಗ್ಗೆ ಕ್ಯಾಂಪು ನಡೆಸಿದ್ದು ಆದರ್ಶ ಅಲ್ಲ ಶಾಲಿನಿ ಇದರಲ್ಲಿ. ಮತ್ತೆ ಅಲ್ಲಿಂದ ಬೇರೆ ಆಕ್ಟಿವಿಟೀಸು ಹಾಗೆ ಮಾಡಿದ್ದೀವಿ. ಯಾಕಂದರೆ ಈ ಮುನ್ಸಿಪಾಲ್ಟಿ ಇವರಿದಾರಲ್ಲ ಕ್ಲೀನರ್ಸ್, ಅವರಿಗೆ ನಾವು ಅಂದರೆ ಅವ್ರನ್ನ ಗುರುತಿಸಿ, ಅವ್ರನ್ನ ಯಾರೂ ಗುರುತಿಸೋದಿಲ್ಲ ಅಂತರ್ನ ಗುರುತಿಸಿ ನಾವು ಇಬ್ಬರಿಗೆ ಸನ್ಮಾನ ಮಾಡಿ ಅವರಿಗೆ ಒಂದು ಆರ್ಥಿಕ ಸಹಾಯನೂ ಸಹ ನೀಡಿದ್ದು. ಮತ್ತೆ ಒಬ್ಬ ವಿದ್ಯಾರ್ಥಿ, ಅತಿ ಹೆಚ್ಚು ಅಂಕಗಳಿದಂಥ ವಿದ್ಯಾರ್ಥಿಗೆ ನಾವು ಕರೆದು ಸನ್ಮಾನ ಮಾಡಿ ಅವರಿಗೆ ಪ್ರೋತ್ಸಾಹಧನ ನೀಡಿದ್ದು. ಹಾಗೆ ಮತ್ತೆ ಒಬ್ಬ ಕ್ಯಾನ್ಸರ್ ಪೇಷಂಟ್ ಇಲ್ಲಿದ್ದರು ಕುಳಗಾರಲ್ಲಿ, ಅವರಿಗೂ ಸಹ ನಾವು ಆರ್ಥಿಕ 5,000 ಆರ್ಥಿಕ ಸಹಾಯಧನ ನೀಡಿದ್ದು.
ಈಗ ಜಯಂತ್ ಅವರೇ, ಈಗ ಎಲ್ಲರಿಗೂ ಕೂಡ ಇದರದ್ದು ಕ್ಯೂರಿಯಾಸಿಟಿ ಇರುತ್ತೆ. ಈಗ ಹಲವಾರು ಜನರಿಗೆ ಲಯನ್ಸ್ ಸೇರ್ಬೇಕು ಅಥವಾ ಬೇರೆ ಬೇರೆ ಕ್ಲಬ್ಗಳಿಗೆ ಸೇರ್ಬೇಕು ಅನ್ನೋ ಆಸೆ ಇರುತ್ತೆ. ಈಗ ನಿಮ್ಮ ಕೊಪ್ಪ ಲಯನ್ಸ್ ಕ್ಲಬ್ಗೆ ಸೇರ್ಬೇಕಾದ್ರೆ ಏನೇನು ಕ್ವಾಲಿಟೀಸ್ ಆಗಿರ್ಬೋದು, ಏನೇನು ಇರ್ಬೇಕು, ಅರ್ಹತೆ ಏನೇನು ಇರ್ಬೇಕು?
ಕ್ವಾಲಿಟಿ ಅಂದರೆ ಅವರು ಫೀಸನ್ನು ಇಷ್ಟು ಅಂತ ನಾವು ಹೇಳ್ತೀವಿ, ಇಷ್ಟು ಫೀಸ್ ಕಟ್ಟಬೇಕು. ಈಗ 12,000 ನಮ್ಮದು ಫೀಸ್ ಇದೆ ವರ್ಷಕ್ಕೆ.
ಅದು ವರ್ಷಕ್ಕೆ. ಓಕೆ.
12,000 ಅಂದರೆ ಅದು ಎಲ್ಲದು ಸೇರುತ್ತೆ. ಆ ಫೀ ಮತ್ತೆ ಮೀಟಿಂಗ್ ಕರೆದಾಗ ಬರಬೇಕು ಟೈಮಿಗೆ ಸರಿಯಾಗಿ ಬಂದು, ನೀವು ಯಾವುದೇ ಇದಿದ್ರು ಬಂದು ಮತ್ತೆ ನಂತರ ಫೀಸ್ ಕಟ್ಟಬೇಕು. ನಂತರ ನೀವೇನಾದರೂ ಹುದ್ದೆಗಳನ್ನ ಅಲಂಕರಿಸಕ್ಕೆ ನೀವು ರೆಡಿ ಆಗಿದ್ದೀರಾ ಅಂತ ನಾವು ಈಗ ಕೇಳ್ತೀವಿ. ಸಾಧಾರಣ ನೀವು ಖಜಾಂಚಿ ಆಗ್ಬೋದು, ಕಾರ್ಯದರ್ಶಿ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಮುಂದೆ ಆಗೋದಿದ್ರೆ ನೀವು ಈಗಲೇ ಬನ್ನಿ, ನಿಮ್ಮನ್ನು ಮುಂದೆ ನೀವು ಅಧ್ಯಕ್ಷರಾಗ್ಬೋದು ಅಂತ ಹೇಳಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ನಾವು ಕರ್ಕೊಂತೀವಿ.
ಜೊತೆಗೆ ನಿಮ್ಮ ಒಂದು ಕೊಪ್ಪ ಏನು ಲಯನ್ಸ್ ಕ್ಲಬ್ ಕೊಪ್ಪ ಸಹ್ಯಾದ್ರಿಯಲ್ಲಿ ಪ್ರೆಸೆಂಟ್ ಎಷ್ಟು ಜನ ಈಗ ಮೆಂಬರ್ಸ್ ಇರ್ಬೋದು?
74 ಜನ ಸದಸ್ಯರಿದ್ದಾರೆ.
74 ಜನ. ಓಕೆ.
72 ಇದ್ರು, ಈ ಸರಿ ಹೊಸದಾಗಿ ಇಬ್ಬರು ಸದಸ್ಯರಾಗಿ.
ಜಯಂತ್ ಅವರೇ, ಏನು ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದಲ್ಲಿ ಆ ನಿರ್ದೇಶಕರಾಗಿ, ನಂತರ ಈಗ ಪ್ರಸ್ತುತ ನೀವೇನು ಅಲ್ಲಿ ಒಂದು ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದ ಜಂಟಿ ಕಾರ್ಯದರ್ಶಿಯಾಗಿ ಕೂಡ ನೀವೀಗ ಸೇವೆಯನ್ನು ಸಲ್ಲಿಸ್ತಿರುವಂತದ್ದು.
ಹೌದು ಹೌದು.
ನಿಮ್ಮ ಒಂದು ಜಂಟಿ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಕೊಡುಗೆಗಳಾಗಿರ್ಬೋದು, ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಅಂದರೆ ನಮ್ಮ ಅಲ್ಲಿ ಒಂದು ಒಕ್ಕಲಿಗರ ಸಂಘದಲ್ಲಿ ನಾವು ಏನು ನಿರ್ದೇಶಕರು, ಆಡಳಿತ ಮಂಡಳಿ ಇದ್ದೀವಿ, ಅವರು ಅಂದರೆ ಹೆಚ್ಚಾಗಿ ನಮ್ಮ ಒಕ್ಕಲಿಗ ಸದಸ್ಯರನ್ನು ಆಗಿ ಮಾಡಬೇಕು ಅಂತ ಒಂದು ಇದೆ. ನಂತರ ಅಲ್ಲಿ ಬರುವ ನಮಗೆ ರೆಂಟ್, ಸಾಕಷ್ಟು ರೆಂಟ್ ಬರ್ತಾ ಇದೆ. ನಂತರ ಸರ್ಕಾರದಿಂದನೂ ಕೆಲವು ಕೊಡುಗೆಗಳು, MLA ಇರ್ಬೋದು, ಮತ್ತು ಸರ್ಕಾರದಿಂದನೂ ಬಹಳಷ್ಟು ಫಂಡ್ಸ್ ಬಂದಿದೆ. ಇದರಿಂದ ನಾವು ಈಗ ಬಿಲ್ಡಿಂಗನ್ನು ಬಹಳ ಚೆನ್ನಾಗಿ ಈಗ ಕಾರ್ಯನಿರ್ವಹಿಸಿ ವೆಲ್ ವಿಕ್ ಅಂತಾರಲ್ಲ ಅದು.
ಡೆವಲಪ್ ಆಗಿರುವಂತ.
ನೆಕ್ಸ್ಟು AC ಇದು ಹಾಲ್ ಮಾಡಬೇಕಂತ ಒಂದು ಯೋಜನೆ ಇದೆ.
ಹ್ಮ್ ಹ್ಮ್ ಓಕೆ.
ಅಧ್ಯಕ್ಷರು ಅದು ಬಹಳ ಉತ್ಸುಕರಾಗಿದ್ದಾರೆ, ಸಹದೇವ್ ಬಾಲಕೃಷ್ಣ ಅವರು. ಉಪಾಧ್ಯಕ್ಷರು HG Venkatesh ಮತ್ತು ಇವರು ಹೊನಗಾರ್ ಶಿವಪ್ಪನವರು, ಮತ್ತು ಗೌರವ ಕಾರ್ಯದರ್ಶಿ ನಮ್ಮ VD Nagaraj ಅವರು ಇದ್ದಾರೆ. ಅವರು ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಇದಕ್ಕೂ ನಮ್ಮ ಅಧ್ಯಕ್ಷರು ಸಹದೇವ್ ಬಾಲಕೃಷ್ಣ ಅವರು ಬಹಳ ಚೆನ್ನಾಗಿ ಸಹಕಾರ ನೀಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಒಕ್ಕಲಿಗ ಸಂಘ ಬಹಳ ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆ.
ಜಯಂತ್ ಅವರೇ, ಏನು ಶೃಂಗೇರಿಯ ಒಂದು ನಮ್ಮ ಶೃಂಗೇರಿ ಕ್ಷೇತ್ರ ಅಥವಾ ಶೃಂಗೇರಿ ತಾಲೂಕು ಅಂತ ಬಂದಾಗ ಆ ಶೃಂಗೇರಿಯ JCBM college ಅಲ್ಲೊಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರುವಂತದ್ದು. ಆ ಒಂದು ವಿದ್ಯಾಸಂಸ್ಥೆಯಲ್ಲಿ ನೀವು ಓದಿರುವಂತದ್ದು, ಈಗ ಅಲ್ಲಿನ ಏನು ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ನಲ್ಲಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ನೀವು ತೊಡಗಿಸಿಕೊಂಡಿರುವಂತದ್ದು ಹೇಗೆ ಅನಿಸ್ತಾ ಇದೆ? ಈಗ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲಿ ರವೀಂದ್ರನಾಥ್ ಟ್ಯಾಗೋರ್, ದಿವಂಗತ ರವೀಂದ್ರನಾಥ್ ಟ್ಯಾಗೋರನ್ನು ನಾವು ನೆನೆಸ್ಬೇಕು. ಅವರು ಈ ಸಂಘವನ್ನು ಹುಟ್ಟು ಹಾಕಿದ್ದು. ಈ ಸಂಘವನ್ನು ಮಾಡೋ ಉದ್ದೇಶ ಏನಂದ್ರೆ, ರಾಜ್ಕುಮಾರ್ ನೈಟ್ ಅನ್ನು ಮಾಡಿ ಅದರಲ್ಲಿ ಉಳಿದಂಥ ದುಡ್ಡನ್ನ ಸುಮಾರು 35 ಲಕ್ಷದ ಹಣವನ್ನ ಅವರು ಡಿಪಾಸಿಟ್ ಮಾಡಿ ಆ ಬಡ್ಡಿಯಲ್ಲಿ ಅಲ್ಲಿ ಬಡ ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡಿ ಶೃಂಗೇರಿ ಕಾಲೇಜಿಗೆ ಅವ್ರನ್ನ ಫ್ರೀಯಾಗಿ ಓದಿಸ್ಬೇಕು ಅಂತ ಹೇಳಿ PUC ಅವರಿಗೆ ಫಸ್ಟ್ ಓದಿಸ್ತಾ ಇದ್ದು. ಆ ನಂತರ ಅವರು ಕೆಲವರು ಈಗ ಇಂಜಿನಿಯರಿಗೆ ಹೋಗ್ಬೋದು, ಮೆಡಿಕಲಿಗೆ ಹೋಗ್ಬೋದು, ಆ ಥರ ಹೋಗ್ತಿದ್ರು. ಅದು ಅಲ್ಲದೆ ಇಲ್ಲೇ ಹೋದವರಿಗೆ 5 ವರ್ಷನೂ ನಾವು ಫ್ರೀಯಾಗಿ ಸೆಲೆಕ್ಟ್ ಆದರು. ಪ್ರತಿ ವರ್ಷ 15 ವಿದ್ಯಾರ್ಥಿಗಳನ್ನ ನಾವು ಸೆಲೆಕ್ಟ್ ಮಾಡ್ತೀವಿ.
ಓಕೆ.
ಅದು ಯಾವಾಗ ರವೀಂದ್ರನಾಥ್ ಟ್ಯಾಗೂರ್ ಅವರು ಅಧ್ಯಕ್ಷರಾದಲ್ಲಿಂದನೂ ಸಹ ಅದು ನಡ್ಕೊಂಡು ಬಂದಿದೆ. ಈಗ ನಂತರ ಕಚ್ಚೋಡಿ ಶ್ರೀನಿವಾಸ್ ಆದರು, ನಂತರ ಗೋಪಾಲ್ ಇವರು ಗೋಪಾಲ್ ಹೆಗಡೆ ಕಲ್ಕಟ್ಟೆ ಅವರಾದರು. ಗೌರವ ಕಾರ್ಯದರ್ಶಿಯಾಗಿ ಹೊನ್ನಳ್ಳಿ ರಮೇಶ್ ಅವರಾದರು. ಖಜಾಂಚಿಯಾಗಿ ಕಳಸಪ್ಪನವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗ ಹಾಲಿ ಅಧ್ಯಕ್ಷರು ವಿವೇಕ್ ಅಂತ ಬೇಗಾನೆ ಅವರು ನಡ್ತದೆ. ನಾನು ಉಪಾಧ್ಯಕ್ಷ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮುಂದಿನ ಸಾಲಿಗೆ ನಾನೇ ಅಧ್ಯಕ್ಷ ಆಗಿ ಕಾರ್ಯ.
ಜಯಂತ್ ಅವರೇ, ನೀವು ಈ ಹಿಂದೆ ಏನು ಈ ಲಯನ್ಸ್ ಕೊಪ್ಪ ಸಹ್ಯಾದ್ರಿ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಚಟುವಟಿಕೆಗಳು ತೊಡಗಿಸಿಕೊಳ್ಳುವಂತ ಮುಂಚೆ ಏನು ಕರಿಮನೆಯ ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಸೂಪರ್ವೈಸರ್ ಆಗಿ, ನಂತರ ಏನು ಕೊಪ್ಪದ ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ಅಲ್ಲೂ ಕೂಡ ನೀವು ಜವಾಬ್ದಾರಿಯನ್ನು ನಿರ್ವಹಿಸಿರುವಂತದ್ದು. ಹತ್ತತ್ರ 32-33 ವರ್ಷಗಳ ಕಾಲ ಸೇವೆಯನ್ನ ಭೂ ಅಭಿವೃದ್ಧಿ ಬ್ಯಾಂಕ್ ಅಲ್ಲಿ ಸಲ್ಲಿಸಿರುವಂತದ್ದು. ಹೇಗಿತ್ತು ಆ ಒಂದು ಸೇವೆಯನ್ನ ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ನಾವು ಇಲ್ಲಿ ಭೂ ಅಭಿವೃದ್ಧಿ ಬ್ಯಾಂಕಿಗೆ ಸೇರಿದಲ್ಲಿಂದನೂ ಅಂದರೆ ರೈತರಿಗೆ ಆವಾಗ ಹೆಚ್ಚಿಗೆ ಬೇರೆ ವಾಣಿಜ್ಯ ಬ್ಯಾಂಕ್ಗಳು ಸಾಲ ಕೊಡಲಿಕ್ಕೆ ಬಹಳ ಸಾಧಾರಣ ರೈತರನ್ನ ಸೇರಿಸ್ತಿರ್ಲಿಲ್ಲ. ಬಹಳ ಉತ್ತಮವಾದ ರೈತರನ್ನ ಮಾತ್ರ ಅವರು ಕರೆದು ಸಾಲ ಕೊಡ್ತಿದ್ರು ಹೊರತು ಸಣ್ಣ ರೈತರನ್ನ ಕರೆದು ಸಾಲ ಕೊಡ್ತಿರ್ಲಿಲ್ಲ. ಅದೇ ನಾವು ಪ್ರಾಥಮಿಕ ಮತ್ತು ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳಲ್ಲಿ ಸಣ್ಣ ರೈತರನ್ನ ಗುರುತಿಸಿ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಸಾಲ ಕೊಡಲಿಕ್ಕೆ, ಅಂದ್ರೆ ಈ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಏನ್ ಮಾಡ್ತಾರೆ, ಒಂದು ಸಾಲ ಕೊಟ್ಟರೆ ಮತ್ತೊಂದು ಸಾಲ ಕೊಡ್ಲಿಕ್ಕೆ ಇದು ಮಾಡ್ತಿದ್ರು. ನಮ್ಮ ಭೂ ಅಭಿವೃದ್ಧಿ ಬ್ಯಾಂಕಲ್ಲಿ ಹಾಗೆ ಆ ರೀತಿ ಇರಲಿಲ್ಲ. ಈ ಸರಿ ಭೂ ಅಭಿವೃದ್ಧಿ ಕೊಟ್ರೆ ನೆಕ್ಸ್ಟ್ ಇಯರ್ ತಂತಿ ಬೇಲಿ, ಕೆರೆ ಮಾಡ್ಲಿಕ್ಕೆ, ಮತ್ತೆ ಪಂಪ್ಸೆಟ್ಟು, ಸ್ಪ್ರಿಂಕ್ಲರು, ಟ್ಯಾಕ್ಟ್ರಿ, ಟಿಲ್ಲರ್ ಯಾವುದಿಲ್ಲ. ಕೊನೆಗೆ ಏನ್ ಮಾಡಿದ್ರು, ನಮ್ಮ ಕಾರ್ಯದರ್ಶಿಗಳು ಮೊದಲಿದ್ರು ಕರಿಮನೆ ಕೇಶವಮೂರ್ತಿ ಅವರು ಒಂದು ಸ್ವಂತ ಬಂಡವಾಳನೇ ಸಲ ಮಾಡ್ಬೇಕಂತ ಹೇಳಿ ಅವಾಗ ಡಾಕ್ಟರ್ ಯೋಗಪ್ಪನವರು ಇದ್ರು, ಮತ್ತೆ ಬಹಳ ಇದಿದ್ರು ನಟರಾಜ್ ಬಾಳೆಮನೆ ಅವರು ಬಹಳ, ಅವರು ಅಷ್ಟೇ, ಅವರು ಜಿಲ್ಲಾ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಬಹಳ ಒಂದು ಇದು ಸೇವೆಯನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲೆಲ್ಲ ಈ ಸ್ವಂತ ಬಂಡವಾಳನ ಹಾಕಿ ಅಲ್ಲಿ ಗೊಬ್ಬರ ಅನ್ನು ಸಹ ಕರಿಮನೆ ಬ್ಯಾಂಕಲ್ಲಿ ವ್ಯಾಪಾರ ರೈತರಿಗೆ. ಹಾಗಾಗಿ ಎಲ್ಲ ರೀತಿಯಲ್ಲೂ ಮಾಡ್ಬೇಕನ್ನೋ ಒಂದು ಇದು ಇದ್ರೆ ಅದು ಭೂ ಅಭಿವೃದ್ಧಿ ಬ್ಯಾಂಕ್ಗಳಲ್ಲಿ ಆ ಥರ ಒಂದು ಸರ್ವಿಸ್ ಮಾಡಲಿಕ್ಕೆ ಬೇರೆ ಬ್ಯಾಂಕ್ಗಳಲ್ಲಿ ಆಗೋದಿಲ್ಲ. ಈ ನೀವು ಈ ಸರಿ ಸಾಲ ಮುಗೀತು ಅಂತ ಈ ಸರಿ 3 ಲಕ್ಷ ಕೊಟ್ಟರೆ ನೆಕ್ಸ್ಟ್ ಇಯರು ಮತ್ತೊಂದು ಸಾಲ ಯಾವ್ದಾದ್ರು ನಿಮ್ಗೆ ಏನಾದ್ರು ಬೇಕಾದ್ರೆ ಮತ್ತೊಂದು ಸಾಲವನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಅವನು ಕಂತು ಕಟ್ಟಲಿಕ್ಕೆ ಅವನ ಅರ್ಹತೆ ಇದೆ ಅಂದ್ರೆ ಸಾಲ ಬ್ಯಾಂಕ್ ಯಾವ ತರದಾದ್ರೂ ಸಾಲ ಕೊಡ್ತದೆ.
ಅಂದ್ರೆ
ಏನೂ ಇಲ್ಲ ಅಂದ್ರೆ ಸ್ವಂತ ಬಂಡವಾಳದಲ್ಲಿ ಸಾಲ ಅವನಿಗೆ ಕೊಡ್ತದೆ. ಮದುವೆ ಮನೆ ಮಾಡ್ಲಿಕ್ಕೆ ಮದುವೆ ಸಾಲ ಕೊಡ್ತದೆ.
ಅಣ್ಣ, ನಿಮ್ಗೆ ಆ ಒಂದು 32-33 ವರ್ಷಗಳ ಜರ್ನಿ ಖುಷಿ ಇದೆಯಾ, ತೃಪ್ತಿ ಇದೆಯಾ?
ಖುಷಿ, ಬಹಳ ಖುಷಿ ಇದೆ.
ಅವರೇ, ಆ ಒಂದು ಕಡೆಯಲ್ಲಿ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಉಪಾಧ್ಯಕ್ಷರು, ಒಕ್ಕಲಿಗರ ಸಂಘ ಕೊಪ್ಪದಲ್ಲಿ ಜಂಟಿ ಏನು ಕಾರ್ಯದರ್ಶಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಕೊಪ್ಪ ಏನು ಲಯನ್ಸ್ ಕ್ಲಬ್ ಕೊಪ್ಪ ಸಹಿತ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತದ್ದು, ಹಾಗೆ ಏನು PLD bank ನಲ್ಲೂ ಕೂಡ ಈ ಹಿಂದೆ ಸೇವೆ ಸಲ್ಲಿಸಿರುವಂತದ್ದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾನು ಅದೇ ನೌಕರಿಯಾಗಿ ನಾನು ಕೆಲಸ ನಿರ್ವಹಿಸ ಮೂಲ ಕಾರಣ ಅಂದ್ರೆ ನಾನು BA B.Ed ಪದವೀಧರ. ನಾನು ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದು ಟೆಂಪ್ರವರಿ ಆಗಿತ್ತು. ಆ ಸಂದರ್ಭದಲ್ಲಿ PLD 84ರಲ್ಲಿ ಡಾಕ್ಟರ್ US ಯೋಗಪ್ಪನವರು ಅಧ್ಯಕ್ಷರಾಗಿದ್ದರು. ಅವರು ನೀವು ಬನ್ನಿ, ನಾನು ನಿಮಗೆ ಕೆಲಸ ಇಲ್ಲೇ ಬ್ಯಾಂಕಲ್ಲೇ ಕೊಡ್ತೀನಿ ಅಂತ ಹೇಳಿ ನನ್ನನ್ನು ಪ್ರೋತ್ಸಾಹ ಮಾಡಿ ಕರೆದ್ರು. ಅವರು ಇವತ್ತು ನಾನು ಅವರನ್ನು ಇವತ್ತಿಗೂ ಸಹ ನಾನು ಆವಾಗಲೂ ನೆನೆಸಿಕೊಂಡಿದ್ದೀನಿ, ಇವತ್ತಿಗೂ ನಾವು ಅವ್ರ ಬಗ್ಗೆ ಸದಾ ಚಿರಋಣಿಯಾಗಿರ್ತೀನಿ.
ಡಾಕ್ಟರ್ ಯೋಗಪ್ಪನವರು ಮೇಲೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಜಯಂತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಲಯನ್ಸ್ ಕ್ಲಬ್ ಕೊಪ್ಪ ಸಹ್ಯಾದ್ರಿಯಲ್ಲಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆಗಳಾಗಿರ್ಬೋದು, ಹಾಗೆ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ JCBM ಕಾಲೇಜಿನಲ್ಲಿ ಉಪಾಧ್ಯಕ್ಷರಾಗಿ ನಿಮ್ಮ ಕೊಡುಗೆ ಆಗಿರ್ಬೋದು, ಹಾಗೆ ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ನೀವು ಮಾಡಿರುವಂತಹ ಸೇವೆ ಆಗಿರ್ಬೋದು, ಜೊತೆಗೆ ಏನು PLD bank ನಲ್ಲಿ ಏನು ಸೂಪರ್ವೈಸರ್ ಆಗಿ ಹಾಗೂ ಸೆಕ್ರೆಟರಿ ನೀವು ಮಾಡಿರುವಂತಹ ಕೊಡುಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಏನು ಲಯನ್ಸ್ ಕ್ಲಬ್ ಕೊಪ್ಪ ಸಹ್ಯಾದ್ರಿಯ ಅಧ್ಯಕ್ಷರು ಹಾಗೆಯೇ ಶೃಂಗೇರಿಯ JCBM ಕಾಲೇಜಿನ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಉಪಾಧ್ಯಕ್ಷರು, ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಜಯಂತ್ DN ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.